Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನದ ಮೇಲೆ vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗು ನಾನು vlog ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಲೇಟ್ ಆಗಿಬಿಡುತ್ತೆ. ಆಲ್ರೆಡಿ ನಾನು ಮಾಡೋದೇ ಲೇಟ್ ಆಗಿರುತ್ತೆ. ಒಂದು 11, 11:15 ನನ್ನ ಕೆಲಸ ಮುಗಿಯೋದು. ಆಮೇಲೆ ಫ್ರೆಶಪ್ ಆಗಿ ಪೂಜೆ ಎಲ್ಲ ಆಗೋಷ್ಟರಲ್ಲಿ 12 ಓ ಕ್ಲಾಕ್ ಆಗೇ ಬಿಟ್ಟಿರುತ್ತೆ. ಸೊ ಹಾಗಾಗಿ vlog ನಾನು ಹೆಚ್ಚಾಗಿ ಮಾರ್ನಿಂಗ್ ಟೈಮ್ ಮಾಡ್ಕೊಳಕ್ಕೆ ಹೋಗಲ್ಲ. ಮಧ್ಯಾಹ್ನ ಮೇಲೆ vlogನ ಸ್ಟಾರ್ಟ್ ಮಾಡುವಂಥದ್ದು. ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ರೆಸ್ಟ್ ಮಾಡೋಣ ಅಂದ್ಕೊಳ್ತೀವಿ. ಬಟ್ ಏನಂದರೆ ನಮ್ಮ ಹೆಣ್ಮಕ್ಳುಗಳದ್ದು ಯಾವ ಕೆಲಸನೂ ಮುಗಿಯೋದಿಲ್ಲ. ಅದು ಆ ತಕ್ಷಣಕ್ಕೆ ಆ ಒಂದು ಕೆಲಸ ಮುಗ್ದಿದೆ ಅಂದ್ಕೊಳ್ತೀವಿ, ಬಟ್ ಇನ್ನೊಂದು ಕೆಲಸ ಅಲ್ಲಿ ಕಾಯ್ತಾ ಇರುತ್ತೆ, ವೆಯ್ಟ್ ಮಾಡ್ತಾ ಇರುತ್ತೆ. ಬಟ್ ಆದರೂ ನಮಗೆ ನಾವು ಸ್ವಲ್ಪ ಸಮಯನ ತೊಗೊಂಡು ರೆಸ್ಟ್ ಮಾಡಬೇಕು. ಸೊ ನಾನು ಯೂಶ್ವಲಿ TV ಹಾಕೋದೇ ಇಲ್ಲ ಮನೆಯಲ್ಲಿ. ನಾನು ಏನಾದರೂ ಈವ್ನಿಂಗ್ ನಮ್ಮ ಮನೆಯವ್ರು ಹಾಕಿದರೆ, ಇಲ್ಲ ನನ್ನ ಮಗ ಹಾಕಿದರೆ ನೋಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಬಿಗ್ ಬಾಸು ಆ ಥರ ಯಾವ್ದಾದ್ರು ರಿಯಾಲಿಟಿ ಶೋಗಳು ಬಂದರೆ ಮಾತ್ರ ನಾನು ಟಿವಿನ ನೋಡೋ ಅಂಥದ್ದು. ಅವತ್ತೇನೋ ಮೂಡಿಯಾಗಿ TV ನೋಡೋಣ ಅಂತೇಳ್ಬಿಟ್ಟು ಆನ್ ಮಾಡಿದೆ. ಸೊ ಸೀರೆಗೊಂದು ಸವಾಲೇನೋ ಬರ್ತಾಯಿತ್ತು. ಸೊ ನೋಡ್ಕೊಂಡು ಹಾಗೆ ನಾನು ಕಾಲಿಗೆ ಟ್ರೈ ಮಾಡೋಣ ಅಂಥೇಳಿ ಬಾಡಿ ಲೋಷನ್ ಎಲ್ಲ ಹಚ್ಕೊಳ್ತಾ ಇದ್ದೆ. ಸೊ ಇವಾಗಂತೂ ಏನಪ್ಪ ಅಂತಂದರೆ ಈ ಶಿವರಾತ್ರಿ ಟೈಮಲ್ಲಿ ಮರ ಹೊಡೆಯೋ ಇದು ಕಾಲ ಅಂತಾರಲ್ಲ, ಸೊ ಆ ಟೈಮಲ್ಲಂತೂ ಎಷ್ಟು ಸಲ ಬಾಡಿ ಲೋಷನ್ ಹಚ್ಚಿದ್ರೂ ಅದೊಂಥರ ಉರಿ ಉರಿ ಅನಿಸ್ತಾನೆ ಇರುತ್ತೆ. ಬಟ್ ಏನಂದರೆ ನಾವು ನೀರಲ್ಲಿ ಜಾಸ್ತಿ ಕೆಲಸ ಮಾಡೋದ್ರಿಂದ ಆದಷ್ಟು ಬೇಗ ಕೈ ಎಲ್ಲ ಡ್ರೈ ಆಗಿಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ, ಆದರೂ ಒಂದಷ್ಟು ಬಾಡಿ ಲೋಷನ್ ಹಚ್ಕೊಳ್ತಾ ಇರಬೇಕು. ಸೊ ಹಂಗಾಗಿ ಫಸ್ಟು ಹಚ್ಕೊಂಡೆ. ನನಗೆ ಫಸ್ಟು ಫ್ಲ್ಯಾಶೇ ಆಗಿಲ್ಲ, ಊಟ ಮಾಡಬೇಕಾಗಿತ್ತು. ಊಟ ಮಾಡ್ಕೊಂಡು ಹಚ್ಚಿದ್ರು ಆಗಿರ್ತಾಯಿತ್ತಲ್ಲ. ಮತ್ತು ಇವಾಗ ಊಟ ಮಾಡೋದಕ್ಕೆ ಕೈ ಮತ್ತೆ ಹ್ಯಾಂಡ್ ವಾಶ್ ಮಾಡಬೇಕು ಅಂದ್ಕೊಂಡು, ಹ್ಯಾಂಡ್ ವಾಶ್ ಮಾಡಿದ್ರೆ ಮತ್ತೆ ಕೈ ರಫ್ ಆಗುತ್ತೆ, ಮತ್ತು ಕೈಗೆ ಲೋಷನ್ ಹಚ್ಕೊಳ್ಬೇಕು, ಇದೇ ರೊಟೀನ್ ಆಗುತ್ತೆ ಅಂದ್ಕೊಂಡು ಮನಸ್ಸಲ್ಲಿ ಏನೂ ಮಾಡೋಕ್ಕಾಗಲ್ಲ. ಈಗ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಆಮೇಲೆ ಇದು ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಊಟ ಮಾಡಬೇಕಾಗಿತ್ತು. ಊಟಕ್ಕೆ ಅಂದರೆ ಮಾರ್ನಿಂಗ್ ತಿಂಡಿಗೆ ಬಂದುಬಿಟ್ಟು ಚಪಾತಿ ಮಾಡಿ ಟೊಮೊಟೊ ಗೊಜ್ಜು ಮಾಡಿದ್ದೆ. ಕ್ಯಾಪ್ಸಿಕಮ್ ಹಾಕಿ ಟೊಮೊಟೊ ಗೊಜ್ಜು ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಯೂಶ್ವಲಿ ನನ್ನ ಮಗ ಏನು ಗೊತ್ತಾ, ಕ್ಯಾಪ್ಸಿಕಮ್ ಎಲ್ಲ ತಿನ್ನೋದಿಲ್ಲ ಅವನು. ಬಟ್ ಈ ರೀತಿ ಗೊಜ್ಜಲ್ಲಿ ಎಲ್ಲ ಮಾಡಿಕೊಟ್ರೆ ತಿಂತಾನೆ ಅಂದ್ಬಿಟ್ಟು ನಾನು ಅವನು ಈಗ ಹೋಟೆಲ್ಗೆಲ್ಲ ಹೋದರೆ ಫ್ರೈಡ್ ರೈಸ್ಗೆಲ್ಲ ಕ್ಯಾಪ್ಸಿಕಮ್ ಹಾಕಿದ್ರೆ ತಿನ್ನೋಲ್ಲ, ಸಪ್ರೇಟಾಗಿ ಎತ್ತಿಡ್ತಾನೆ. ಬಟ್ ಟೊಮೊಟೊ ಗೊಜ್ಜಿಗೆ ಚೆನ್ನಾಗಿ ಫ್ರೈ ಮಾಡಿಲ್ಲ ಹಾಕಿದ್ರೆ ಟೊಮೊಟೊ ಗೊಜ್ಜಿಗೆ, ಇಲ್ಲಾಂದರೆ ಅವಲಕ್ಕಿಗೆ ಹಾಕ್ತೀನಿ. ಸೊ ಆ ಥರ ಹಾಕಿದ್ರೆ ತಿಂತಾನೆ ಅಂಥೇಳಿ ಮಾಡಿದಂಥದ್ದು. ಅವನು ಹಂಗೂ ನಾನು ಅಂದ್ಕೊಂಡು ನೀನು ತಿನ್ನಲ್ಲ ಅಂದ್ಕೊಂಡೆ ಕಣೋ ಅಂತೇಳಿ ಅಬ್ಸರ್ವ್ ಮಾಡ್ತಾಯಿದ್ದೆ. ಬಟ್ ಇಷ್ಟಪಟ್ಟು ತಿಂದ.
ನಾವೇನೇ ಒಂದು ಮಾಡಿದ್ರೂ ಕೂಡ ಅದನ್ನು ಮಕ್ಕಳು ಇಷ್ಟಪಟ್ಟು ತಿಂದಾಗ ಒಂಥರ ಖುಷಿ ಆಗುತ್ತೆ, ಮಕ್ಕಳಿರ್ಬೋದು, ಹಸ್ಬೆಂಡ್ ಇರ್ಬೋದು. ಸೊ ಅದೇ ಇತ್ತು. ಮಾರ್ನಿಂಗ್ ತಿಂದಿದ್ದೆ ನಾನು, ಮತ್ತು ಒಂದೆರಡು ಚಪಾತಿ ಇತ್ತು ಅಂಥೇಳಿ ಮಾಡಿಕೊಂಡು ಆಮೇಲೆ ಸ್ವಲ್ಪ ರೈಸು ಸಾಂಬಾರು ಮಾಡಿಕೊಂಡು ಹಾಕ್ಕೊಂಡು ತಟ್ಟೆಗೆ ಊಟನ ಸ್ಟಾರ್ಟ್ ಮಾಡಿಬಿಡೋಣ ಅಂಥೇಳಿ ಊಟ ಮಾಡೋದಕ್ಕೆ ಕೂತ್ಕೊಂಡೆ. ನೋಡ್ಬೋದು, ಇನ್ನೂ ವಾಶ್ ಹಾಕಿರೋ ಬಟ್ಟೆ ಎಲ್ಲ ತಂದು ಹಾಕಿದ್ದೆ, ಅದನ್ನು ಮರ್ಚಿಡೋ ಅಂಥ ಕೆಲಸ ಕೂಡ ಇತ್ತು. ಸೊ ಎಲ್ಲದಕ್ಕಿಂತ ಕಷ್ಟವಾದ ಕೆಲಸ ಅಂದರೆ ಅದೇ ನನಗೆ. ಕೈಯಲ್ಲಿ ವಾಶ್ ಮಾಡಿಬಿಡ್ತಾಯಿದ್ದೆ ಬಟ್ಟೆ, ಬಟ್ ಬಟ್ಟೆ ಮರ್ಚಿ ಅದರ ಜಾಗಕ್ಕೆ ಎತ್ತಿಡೋದಿದೆಯಲ್ಲ, ಅದು ಸಖತ್ತು ಒಂಥರ ನನಗೆ ಇಷ್ಟ ಆಗದಿರೋ ಕೆಲಸ ಅದು. ಹಂಗಾಗಿ ಅದು ಆಲ್ವೇಸ್ ಪೆಂಡಿಂಗಲ್ಲೇ ಇರ್ತಾಯಿತ್ತು ಆ ಟೈಮಲ್ಲಿ. ಬಟ್ ಇವಾಗ ಏನಂದರೆ ಅವಾಗವಾಗ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀನಲ್ವ, ಸೊ ಹಂಗಾಗಿ ಮರ್ಚ್ಬಿಟ್ಟು ಮರ್ಚ್ಬಿಟ್ಟು ಎತ್ತಿಟ್ಬಿಡ್ತೀನಿ ನಾನು. ಇವಾಗ ಬಟ್ಟೆ ಒಗೆಯೋ ಕೆಲಸ ಇಲ್ವಲ್ಲ, ಸೊ ಹಾಗಾಗಿ ಎಲ್ಲ ಆಗಿ ಊಟ ಮಾಡೋಣ ನೆಮ್ಮದಿಯಾಗಿ ಅಂತೇಳಿ ಬಂದು ಕೂತ್ಕೊಂಡ್ರೆ ನನ್ನ ಹಣೆ ಬರೋಕ್ಕೆ ಕರೆಂಟು ಕಟ್ಟಾಯಿತು. ಸೊ ಯಾವತ್ತೋ ಅಪರೂಪಕ್ಕೆ ಅಮಾವಾಸ್ಯೆಗೂ ಹುಣ್ಣಿಮೆಗೂ ಟಿವಿ ಹಾಕ್ಕೊಂಡು ಕೂತ್ಕೊಂಡ್ರೆ ಈ ರೀತಿ ಆಗುತ್ತೆ. ಏನು ಮಾಡೋದು, ಹಣೆ ಬರೋ ಚೆನ್ನಾಗಿಲ್ಲ ಅಂತಂದರೆ ಹಿಂಗೆ ಆಗುತ್ತೇನೋ ಗೊತ್ತಿಲ್ಲ. 2 ರೂಪಾಯಿ 1 ರೂಪಾಯಿ ಕೆ ಜಿನ
ಇರೋದಿಷ್ಟೇ ಅಲ್ವಾ, ಅದಕ್ಕೆ
ಅದನ್ನ ಈಚೆ ಮಾರಿದ್ರೆ ಎಲ್ಲರೂ ಬರ್ತಾರಪ್ಪ. ಒಳಗಡೆ ಕುತ್ಕೊಂಡು ಬನ್ರಿ ಬಂದ್ರೆ 2 ರೂಪಾಯಿ ಅಂದರೆ ಹಾಂ
ಇಲ್ಲಿ ಹಾಗೆ ಕುತ್ಕೊಳ್ಳೋದು ಅಷ್ಟೇ. ಹಿಂಗೆ ಬಂದಾಗ ತಗೊಂಡೈತೆ ಟೊಮೊಟೊ.
ಎಷ್ಟಪ್ಪ ಹುಳ್ಳಿಕಾಯಿ ಕೆ ಜಿ?
ಹಾಂ, 120.
ಹುಳ್ಳಿಕಾಯಿ ಕೆ ಜಿ ಎಷ್ಟು? ಮತ್ತೆ ಈಗ ತಾನೇ ಬನ್ರಿ 1 ರೂಪಾಯಿ 2 ರೂಪಾಯಿ 1 ರೂಪಾಯಿ 2 ರೂಪಾಯಿ ಅಂದೆ.
ಮೆಣಸಿನ್ಕಾಯಿ 1 ರೂಪಾಯಿ ಒಂದೇ.
ಹಾ, ಈಗ ಹತ್ರ ಬಂದ ತಕ್ಷಣ 120 ಅಂತೀಯ.
ಅಂದಿದ್ದು 1 ರೂಪಾಯಿ,
ಅಲ್ಲ, 1 2 ಸೇರಿಸಿ 0 ಸೇರಿಸ್ಕೊಬಿಟ್ಟು 120.
1 ರೂಪಾಯಿ ಒಂದು ಮೆಣಸಿನ್ಕಾಯಿ ಅಂತ ಹೇಳಿದೆ ಮೇಡಮ್.
ಒಂದ್ ಮೆಣಸಿನ್ಕಾಯಿ 1 ರೂಪಾಯ. ಆಮೇಲೆ ಕ್ಯಾರೆಟ್ ಎಷ್ಟು?
ಕ್ಯಾರೆಟ್ 120 ರೂಪಾಯಿ ಕೆಜಿ.
ಎಲ್ಲಾನು 120.
120 ರೂಪಾಯಿ.
Tomato
Fine
fine fine carrot. Next tomato.
Tomato 30 ರೂಪಾಯಿ ಕೆಜಿ.
ಸದ್ಯ ಪುಣ್ಯಕ್ಕೆ ಅದೊಂದಾದ್ರೂ ಕಮ್ಮಿ ಹೇಳ್ದಲ್ಲ.
ಹಣ್ಣನ್ನು ಹಾಕ್ಕೋಬೇಕು.
ಗೆಡ್ಡೆಕೋಸು?
ಹಾಂ, ಗೆಡ್ಡೆಕೋಸು 30 ರೂಪಾಯಿ.
ಗೆಡ್ಡೆಕೋಸು ಅದ್ ನೋಡಿ ಫ್ರೆಂಡ್ಸ್, ನನ್ನ ಯಜಮಾನ್ರಿಗೆ ಗೆಡ್ಡೆಕೋಸು ಯಾವುದು? ಅದು ಹೂಕೋಸು ಅಲ್ಲ, ಎಲೆಕೋಸು ಅದು. ಇದು ಗೆಡ್ಡೆಕೋಸು. ಗೆಡ್ಡೆ ತರ ಕಾಣಿಸೋದಿಲ್ಲ, ಗೆಡ್ಡೆಕೋಸು.
ಇದು 40 ರೂಪಾಯಿ ಕೆಜಿ.
ಅಲ್ಲ, ಯಾವ ತರಕಾರಿ ಅಂತ ಗೊತ್ತಿಲ್ಲ, ವ್ಯಾಪಾರ ಮಾಡ್ತೀರಲ್ಲ.
ಬನ್ನಿ ಬನ್ನಿ ಬನ್ನಿ, ಕೊತ್ತಂಬರಿ ಒಂದು ಕಟ್ಟೆ 2 ರೂಪಾಯಿ.
ಒಂದ್ ಕಟ್ಟು 2 ರೂಪಾಯ? ಅಲ್ಲಿ ಒಂದ್ ಕಟ್ಟು ಇಲ್ಲ.
ಒಂದು ಕಡ್ಡಿ, ಒಂದು ಕಡ್ಡಿ.
ಅಯ್ಯ, ನಿನ್ನ ಹತ್ರ ಯಾರು ಬರಲ್ಲ ಬಿಡು ಹಂಗಾದ್ರೆ. ಇದು ಬದನೆಕಾಯಿ,
ಬದನೆಕಾಯಿ 15 ರೂಪಾಯಿ.
ಆಲೂಗೆಡ್ಡೆ,
ಆಲೂಗಡ್ಡೆ 25 ರೂಪಾಯಿ.
ಶುಂಠಿ.
ಶುಂಠಿ 40 ರೂಪಾಯಿ.
ಪೇಸ್ಟ್ ಮಾಡಿ ಇಟ್ಬಿಡ್ಬೇಕು ಶುಂಠಿ ಬೆಳ್ಳುಳ್ಳಿ ಎರಡು. ಬೇಕಾದಾಗ ಎಷ್ಟು ಬೇಕಷ್ಟು ಹಾಕೋಬೋದು.
ಓಕೆ.
ನಾನು ಚಪಾತಿ ಗಿಪಾತಿ ಮಾಡ್ಬಿಟ್ಟು ಮಾಡಿ.
ಅಯ್ಯೋ, ತರಕಾರಿ ಹೆಸರೇ ಗೊತ್ತಿಲ್ಲದೆ ವ್ಯಾಪಾರ ಮಾಡೋರನ್ನ ನೋಡಿರ್ತೀರ ಇವಾಗ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಎಲ್ಲ ತರಕಾರಿಗಳನ್ನ ಸಪ್ರೇಟ್ ಮಾಡಿ ಫ್ರಿಜ್ಜಿಗೆ ಎತ್ತಿಟ್ಬಿಟ್ಟು ಆಮೇಲೆ ಫ್ರೆಶ್ಶಾಗಿ ನುಗ್ಗೆಕಾಯಿ ತರಕಾರಿ ಎಲ್ಲ ತೊಗೊಂಡು ಬಂದಿದ್ರಲ್ಲ, ಸೊ ಸಾಂಬಾರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನು ಸಾಂಬಾರು ಮಾಡ್ತಾಯಿದ್ದೆ, ನುಗ್ಗೆಕಾಯಿ ಬೇಳೆ ಸಾಂಬಾರು. ಅದು ನನ್ನ ಮಗ ಸ್ಕೂಲಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾನೆ. ಬಂದ ತಕ್ಷಣ ಒಂದು 1 ಅವರ್ ಮಲಗಿರ್ತಾನೆ ಅವನು, ರೆಸ್ಟ್ ಮಾಡ್ತಾನೆ. ಸೊ ಅವನು ಎದ್ದೊಳೋ ಅಷ್ಟರಲ್ಲಿ ಹಾಗೆ ಅಪ್ಪಲ್ಲಿ ನಾನು ಅಡುಗೆ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಬಿಡ್ತೀನಿ. ಸೊ ಅಷ್ಟರಲ್ಲಿ ಒಂದು 6, 6:30 ಆಗಿರುತ್ತೆ. ಆಮೇಲೆ ಅವನ್ನ ಎಬ್ಬಿಸ್ಬಿಟ್ಟು ಕೈಕಾಲು ಮುಖ ಎಲ್ಲ ತೊಳೆಸಿ ಅವನಿಗೆ ಒಂದು ಲೋಟ ಹಾಲು ಮಾಡಿಕೊಟ್ಟು ಆಮೇಲೆ ಅವನಿಗೆ ಓದೋಕ್ಕೆ ಕೂರಿಸ್ತೀನಿ. ಸೊ ಇದೇ ರೀತಿ ನನ್ನ ಎವ್ರಿ ಡೇ ರೊಟೀನ್ ಇರುತ್ತೆ ಎಕ್ಸಾಮ್ ಟೈಮ್ಗಳಲ್ಲಿ. ಕೆಲವೊಂದು ಸಲ ಅನಿಸುತ್ತೆ ತುಂಬ ಪ್ರೆಷರ್ ಆಗ್ತಾಯಿದ್ದೀನ ಅಂತ. ಯಾಕೆಂದರೆ ಕೆಲವೊಬ್ಬರು ಈಗ ಹೇಳ್ತಿರ್ತಾರಲ್ಲ, ಓ ಏನು ಜಾಸ್ತಿ ಓದಿಸ್ತೀರಾ, ಮಾರ್ಕ್ಸ್ ತೊಗೋಬೇಕು, ಮಾರ್ಕ್ಸ್ ಇಂಪಾರ್ಟೆಂಟ್ ಅಲ್ಲ, ಹಾಗೆ ಹೀಗೆ ಆ್ಯಕ್ಟಿವಿಟಿ ಮಾಡೋಕೆ ಬಿಡಬೇಕು ಮಕ್ಳುಗಳನ್ನ, ಆ ಥರ ಎಲ್ಲ ಹೇಳ್ತಾರಲ್ಲ, ಆಗ ಅನಿಸುತ್ತೆ ಓ ತುಂಬ ಪ್ರೆಷರ್ ಆಗ್ತಾಯಿದ್ದೀನ ಅಂತ. ಇಲ್ಲ, ಒಂದೊಂದು ಸಲ ನನ್ನ ಲೈಫ್ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನಾನು ಅಂದ್ಕೊಳ್ಳೋದೇನೆಂದರೆ ಎಜುಕೇಷನ್ is very important ಲೈಫಲ್ಲಿ. ನಮಗೆ ಗೊತ್ತಿಲ್ಲ ನಾವು ಏನೋ ಒಂದು ಆಸ್ತಿ ಮಾಡ್ತಾಯಿದ್ದೀವಿ ಅಂದರೆ ಅದು ಎಜುಕೇಷನ್. ಸೊ ನಮ್ಮ ಕೊನೆಯವರೆಗೂ, ನಮ್ಮ ಕೊನೆ ಉಸಿರಿರೋವರೆಗೂ ನಮ್ಮ ಜೊತೆ ಇರುತ್ತೆ ಎಜುಕೇಷನು. ಸೊ ಇವಾಗ ಈಗ ಹೇಳ್ತಾರಲ್ವ, ಹೇಳೋ ರೀತಿಯಾಗಿ ನಾವು ಈಗ ಎಲ್ಲರೂ ಹೊರಗಡೆ ಹೋದರೆ ಒಂದು ಜಾಬ್ ಸರ್ಚಿಗೆ ಇರ್ಬೋದು, ಎಲ್ಲಾದರೂ ಏನಕ್ಕಾದರೂ ಹೋದ್ರೂ ಕೂಡ ಫಸ್ಟ್ ಬರೋದೇ ನಮ್ಮ ಕ್ವಾಲಿಫಿಕೇಷನ್ ಬರುತ್ತೆ. ಈವನ್ ಗೌರ್ಮೆಂಟಿಂದ ಏನೇ ಒಂದು ಬೆನಿಫಿಟ್ ನಾವು ತೊಗೊಳ್ತೀವಿ ಅಂದ್ರೂ ಅವ್ರ ಮೆರಿಟನ್ನೇ ನೋಡ್ತಾರೆ. ಸೊ ಹಿಂಗಿರುವಾಗ ನಾವು ಯಾಕೆ ಎಜುಕೇಷನಿಗೆ ಒತ್ತು ಕೊಡಬಾರ್ದು? ಹಂಗಂತ ಬರೀ ಎಜುಕೇಷನೇ ಮಾಡಿ ಅಂತಲೂ ನಾನು ಕೂಡ ಎಲ್ಲೂ ಅಂದ್ಕೊಳ್ಳೋದಿಲ್ಲ. ಯಾಕೆಂದರೆ ನನ್ನ ಮಗ ಎಜುಕೇಷನ್ ಬಿಟ್ಟು ಆ್ಯಕ್ಟಿವಿಟೀಸಲ್ಲೂ ಕೂಡ ಅವನು ಮುಂದೆ ಇದ್ದಾನೆ. ಸ್ಪೋರ್ಟ್ಸಲ್ಲಿರ್ಬೋದು, ಅವನು ಶಟಲ್ ಕಾಕ್ ಆಡ್ತಾನೆ, ಕ್ರಿಕೆಟ್ ಆಡ್ತಾನೆ, ಕಬಡ್ಡಿ ಆಡ್ತಾನೆ, ಚೆಸ್ ಆಡ್ತಾನೆ, ಕೇರಮ್ ಆಡ್ತಾನೆ. ಈ ಥರ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಅಲ್ಲದೆ ಸ್ಕೂಲಲ್ಲೂ ಕೂಡ ಸ್ಕಿಟ್ಟಲ್ಲಿರ್ಬೋದು ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೂ ಕೂಡ ಅವನು ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾನೆ. ಸೊ ಅದೆಲ್ಲದ್ರ ಜೊತೆ ಅವನಿಗೆ ಎಜುಕೇಷನ್ ಇಂಪಾರ್ಟೆಂಟ್ ಅಂಥೇಳಿ ನಾನು ಒಂದು ಒತ್ತು ಕೊಡ್ತೀನಿ ಅಷ್ಟೇ. ಸೊ ಹಂಗಂದ್ಬಿಟ್ಟು ಬರೀ ಓದು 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 ಅಂತ ಯಾವತ್ತೂ ನಾನು ಹೇಳಿಲ್ಲ, ಹೇಳೋದು ಇಲ್ಲ ನನ್ನ ಮಗನಿಗೆ. ಬಟ್ ಓದೋದು important, education is very important. ನಾನು ಹೇಳಲ್ಲ ಇವಾಗೇನು ಗೊತ್ತಾ, ಈಗ 50% ತೆಗೆಯೋ ಮಕ್ಕಳಿಗೆ ನಾವು ಏಕ್ದಮ್ 100% ತೆಗಿ ಅಂತೇಳಿ ಪ್ರೆಷರ್ ಹಾಕ್ತೀವಲ್ಲ, ಅದು ತಪ್ಪು. ಈಗ 50% ಇರೋದನ್ನು ನಮ್ಮ ಪ್ರಯತ್ನದಿಂದ ಅಟ್ಲೀಸ್ಟ್ ಒಂದು 60% ಮಾಡೋದು, ಹೆಚ್ಚಿಗೆ ಮಾಡ್ಬೋದು ಅಷ್ಟೇ. ಆ ರೀತಿ ಒಂದು ಪ್ರಯತ್ನನ ನಾನು ಮಾಡ್ತಾ ಇರ್ತೀನಿ ಅಷ್ಟೇ. ಅವ್ನ ಮುಂದೆ ಕೂತ್ಕೊಂಡು ಮಕ್ಕಳ ಏಜೇ ಅದು, ಅವ್ರದ್ದು ಒಂಥರ ಆಟ ಆಡೋ ಮನಸ್ಸು, ಆ ಕಡೆ ಈ ಕಡೆ ಅವ್ರದ್ದು ಮೈಂಡ್ ಡೈವರ್ಟ್ ಆಗ್ತಾ ಇರುತ್ತೆ. ಸೊ ಅದನ್ನು ನಾವು ತಿದ್ದಿ ಅವರಿಗೆ ಇಲ್ಲ ಕೂತ್ಕೊಂಡು ಈ ರೀತಿ ಮಾಡಿ, ಆ ಥರ ಎಲ್ಲ ಮಾಡಿ ಅಂಥೇಳಿ ನಾನು ಅವನಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಡ್ತಾ ಇರ್ತೀನಿ. ಓದ್ಕೋ, ಇಷ್ಟು ಟೈಮ್ ಓದ್ಕೋ, ಇಷ್ಟು ಟೈಮು ಆಟ ಆಡು, ಇಷ್ಟು ಟೈಮು ಫ್ಯಾಮಿಲಿ ಜೊತೆ ಇದು ಮಿಂಗಲ್ ಆಗಬೇಕು, ಅದು ಕೂಡ ಇಂಪಾರ್ಟೆಂಟ್.
ಎಲ್ಲನೂ ಇರಬೇಕು ಲೈಫಲ್ಲಿ, ಜೊತೆಗೆ ಎಜುಕೇಷನ್ ತುಂಬಾ ಇಂಪಾರ್ಟೆಂಟ್ ಆಗಿರಬೇಕು. ಸೊ ಹಂಗಾಗಿ ನಾನು ಅವನಿಗೆ ಈ ರೀತಿ ರೊಟೀನನ್ನು ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಹಂಗೆ ನೋಡಿದ್ರೆ ಈ ರೀತಿ ಹೇಳ್ತಾರಲ್ವ, ಮಾರ್ಕ್ಸ್ ಅದಿಲ್ಲ ಇದಿಲ್ಲ ಅಂತ. ಸೊ ಕೆಲವೊಬ್ರು ಏನು ಗೊತ್ತಾ, ನಾನು ಎಲ್ಲರಿಗೂ ಅಂತ ಹೇಳಲ್ಲ, ಕೆಲವೊಬ್ಬರು ಇದೇ ಸ್ಕೂಲ್ಗೆ ಹಾಕಬೇಕು, ಪರ್ಟಿಕ್ಯುಲರಾಗಿ ಇಲ್ಲೇ ಇದು ಮಾಡಬೇಕು, ಅಲ್ಲಿಗೆ ಸೇರಿಸ್ಬೇಕು ಅಂಥೇಳಿ ತುಂಬ ಸರ್ಚ್ ಮಾಡ್ತಾ ಇರ್ತಾರೆ ಮಕ್ಕಳುಗಳಿಗೆ ಸ್ಕೂಲನ್ನು. ಸೊ ಯಾಕೆ ಮಾಡ್ತಾರೆ ಆಗಿರುವಾಗ, ಎಜುಕೇಷನ್ ಇಂಪಾರ್ಟೆಂಟೇ ಅಲ್ಲ ಅಂದಮೇಲೆ ಸೊ ಯಾವುದೋ ಒಂದು ಸ್ಕೂಲು ಓದೋ ಮಕ್ಕಳು ಎಲ್ಲಿದ್ದರೂ ಓದ್ತಾರೆ, ಆ ಥರ ಹಾಕ್ಬೋದಲ್ವ. ಸೊ ಆ ಥರ ಎಲ್ಲ ಅನಿಸುತ್ತೆ, ನನ್ನ ಮೈಂಡಿಗೆ ಹೋಗುತ್ತೆ. ಸೊ ಇದೆಲ್ಲ ನನ್ನ ಥಿಂಕಿಂಗು, ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಆಯಿತಾ. ಸೊ ನಾವು ಇರೋದ್ರಲ್ಲಿ ನಮ್ಮ ಮಕ್ಕಳಿಗೆ ಅಂದರೆ ನಮ್ಮ ಟೈಮಲ್ಲಿ ಎಜುಕೇಷನ್ನು ನಾವು ಓದ್ತಾಯಿದ್ರು ಕೂಡ ನಮಗೆ ಆ ಒಂದು ಫೆಸಿಲಿಟಿ ಇರಲಿಲ್ಲ, ಓದಿಸೋರು ಇರಲಿಲ್ಲ ನಮಗೆ. ಬಟ್ ಇವಾಗ ಅದೇ ಒಂದು ಬೇಜಾರು ನನ್ನ ಮನಸ್ಸಲ್ಲಿ ಕೂತ್ಕೊಂಡಿದೆ, ನಾವು ಓದ್ತಾ ಇದ್ವಲ್ಲ ಯಾಕೆ ಓದಿಸ್ಲಿಲ್ಲ ಅನ್ನೋ ಒಂದು ಬೇಜಾರು ನನ್ನ ಮನಸ್ಸಲ್ಲಿ ಕೂತ್ಕೊಂಡಿದೆ. ಸೊ ಅದನ್ನು ನನ್ನ ಮಗನ ಮುಖಾಂತರ ನಾನು ಅದನ್ನು ಫುಲ್ಫಿಲ್ ಮಾಡ್ಕೊಳ್ಬೇಕು ಅಂಥೇಳಿ ಥಿಂಕ್ ಮಾಡ್ತೀನಿ. ಸೊ ನಾವು ಅಂದ್ಕೊಂಡಂಗೆ ಎಲ್ಲ ಆಗಬೇಕು ಅಂತಿಲ್ಲ, ಅವನ ಲೈಫಲ್ಲಿ ಮುಂದೆ ಅವನೇನಾಗಬೇಕಂತಿದೆಯೋ ಅದಾಗಲಿ, ಬಟ್ ನಮ್ಮ ಪ್ರಯತ್ನನ ನಾವು ಮಾಡೋಣ ಅನ್ನೋದಷ್ಟೇ ನನ್ನ ಉದ್ದೇಶ ಅಷ್ಟೇ. ಆ ಒಂದು ಪ್ರಯತ್ನನ ನಾನು ಮಾಡ್ತಾಯಿದ್ದೀನಿ. ಇದೆಲ್ಲ ಏನಾದ್ರು ತಪ್ಪಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಎಲ್ಲ ಆದಮೇಲೆ ನಾನು ಅಡುಗೆ ಕೂಡ ಆಯಿತು, ಪೂಜೆ ಕೂಡ ಆಯಿತು. ಅದಾದಮೇಲೆ ನನ್ನ ಮಗನ ಜೊತೆ ಆ್ಯಸ್ ಯೂಶುವಲ್ ಓದೋಕ್ಕೆ ಹೋಗಿ ಕೂತ್ಕೊಂಡೆ. ಸಮ್ಟೈಮ್ಸ್ ಕಿತ್ತಾಡ್ತಾ ಇರ್ತೀವಿ ಓದಿಸುವಾಗ, ಅವನೇನು ಗೊತ್ತಾ, ಸ್ವಲ್ಪ ಆರ್ಗ್ಯೂ ಮಾಡ್ತಾನೆ, ಅದೆಲ್ಲ ಹಿಂಗೆ ಇದೆಲ್ಲ ಹಂಗೆ ಅಂಥೇಳಿ. ನಾನಿಲ್ಲ, ನನ್ನ ಪ್ರಕಾರ ನಂದು ಯಾವ್ದು ಸರಿ ಇದೆ ನಾನು ಅದನ್ನು ಹೇಳ್ತಾ ಇರ್ತೀನಿ. ಸೊ ಆಮೇಲೆ ಇಬ್ಬರು ಕಿತ್ತಾಡಿ ಲಾಸ್ಟಿಗೆ ಒಂದು ಕನ್ಕ್ಲೂಷನ್ಗೆ ಬರ್ತೀವಿ. ಅವನಿಗದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂದರೆ ಓಕೆ ನನ್ನನ್ನು ತೊಗೊಳ್ತಾನೆ, ಇಲ್ಲ ನನಗೆ ಅವನು ಹೇಳಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂದರೆ ನಾನು ಅವನು ಹೇಳಿದ್ದನ್ನು ತೊಗೊಳ್ತೀನಿ. ಹೀಗೆ ಕಿತ್ತಾಡ್ತಾ ಇರ್ತೀವಿ, ಒಂದೊಂದ್ಸಲ ಜೋಕ್ ಮಾಡ್ಕೊಂಡು ನಗ್ತಾ ಇರ್ತೀವಿ, ಒಂದೊಂದ್ಸಲ ಏನೇನೋ ಮಾತಾಡ್ತಾ ಇರ್ತೀವಿ, ಹಿಂಗೆ ಮೈಂಡ್ ಡೈವರ್ಟ್ ಮಾಡ್ಕೊಂಡು ಮಾಡ್ತಾ ಇರ್ತೀವಿ. ಏನಾದರೂ ಈಗ ನಾವಿಬ್ಬರು ಕಿತ್ತಾಡ್ತಾ ಇರ್ತೀವಿ ಅನ್ಕೋ, ನನ್ನ ಹಸ್ಬೆಂಡ್ ಏನಾದ್ರು ಮಧ್ಯಕ್ಕೆ ಬಂತು ಅಂದರೆ ಉಲ್ಟಾ ನಾವಿಬ್ಬರು ಒಂದಾಗ್ಬಿಡ್ತೀವಿ, ನನ್ನ ಹಸ್ಬೆಂಡ್ನ ಆಚೆ ಕಳಿಸ್ಬಿಡ್ತೀವಿ. ಹಿಂಗೆ ನಾನು ನನ್ನ ಮಗ ಇಬ್ಬರು ಮಾಡ್ತಾ ಇರುವಂಥದ್ದು. ಅವತ್ತು ಬಂದುಬಿಟ್ಟು ಮ್ಯಾಥ್ಸ್ ಇತ್ತು, ಅಂದರೆ ಅವನೇ ಒಂದು ಸೆಲೆಕ್ಟ್ ಮಾಡ್ಕೊಳ್ತಾನೆ ಸಬ್ಜೆಕ್ಟ್ಗಳನ್ನ. ಇವತ್ತು ಇದನ್ನು ಸಬ್ಜೆಕ್ಟ್ ಓದ್ತೀನಿ ಮಮ್ಮಿ, ಈ ಲೆಸನ್ ಓದ್ತೀನಿ, ಇದನ್ನು ಓದ್ಬಿಟ್ರೆ ನನಗೆ ನೆಕ್ಸ್ಟ್ ಈಸಿ ಆಗುತ್ತೆ, ಆ ಥರ ಅವನೇ ಪ್ಲ್ಯಾನ್ ಮಾಡ್ಕೊಳ್ತಾನೆ. ಅದಕ್ಕೆ ನಾನು ಒಂಚೂರು ಸಪೋರ್ಟ್ ಮಾಡ್ತೀನಿ ಅಷ್ಟೇ ಅವನಿಗೆ. ಏನಂದರೆ ಅವನು ಓದ್ಕೊಂಡಿರೋದನ್ನ ಕೇಳೋದಾಗಲಿ ಅಥವಾ ಈ ರೀತಿ ಮ್ಯಾಥ್ಸ್ ಇದ್ದಾಗ ಅವನಿಗೆ ರಿವೈಸ್ ಮಾಡಿಸೋದಾಗಲಿ ಮಾಡ್ತಾ ಇರ್ತೀನಿ ಅಷ್ಟೇ. ನಿನ್ನೆ vlog ಸ್ಟಾರ್ಟ್ ಮಾಡಿದಾಗಿಂದ ಫೇಸ್ ಟು ಫೇಸ್ ಮಾತಾಡೋಕ್ಕೆ ಆಗಿಲ್ಲ ನನಗೆ. ಸುಮ್ಮನೆ ಹಾಗೆ ಸ್ಟಾರ್ಟ್ ಮಾಡಿದೆ, ಬಟ್ ಆ ಕೆಲಸ ಈ ಕೆಲಸ ಅಂದ್ಕೊಂಡು ಜೊತೆಗೆ ಅದು ಇದು ಅಂದ್ಕೊಂಡು ಮಾಡೋಕ್ಕೆ ಆಗಲಿಲ್ಲ. ಕಂಟಿನ್ಯೂಸಾಗಿ ಕೆಲಸ ಇತ್ತು ನಿನ್ನೆ. ಸೊ ತರಕಾರಿ ಎಲ್ಲ ತೊಗೊಂಡು ಬಂದರು, ಅದನ್ನೆಲ್ಲ ಸಪ್ರೇಟ್ ಮಾಡಿ ಫ್ರಿಜ್ಜಿಗೆ ಎತ್ತಿಟ್ಬಿಟ್ಟು ಆಮೇಲೆ ಅಡುಗೆ ಮಾಡಿ ನನ್ನ ಮಗನ ಓದಿಸಿ ಎಲ್ಲ ಆಗೋಷ್ಟರಲ್ಲಿ ಆಲ್ಮೋಸ್ಟ್ 9, 9:30 ಆಗಿಬಿಟ್ಟಿತ್ತು. ಆಮೇಲೆ ಊಟ ಮಾಡಿಬಿಟ್ಟು ಮಲ್ಕೊಂಬಿಟ್ಟೆ.
ಮತ್ತೆ ಮಾರ್ನಿಂಗಿಂದ ಅದೇ ಕೆಲಸ, ಅದೇ ರೊಟೀನು. ಇವತ್ತು ಬಂದ್ಬಿಟ್ಟು ಹುಣ್ಣಿಮೆ ಆಗಿರೋದ್ರಿಂದ ನಮ್ಮ ಮನೆ ಏರೋಹಳ್ಳಿ ಹತ್ರ ಆಂಜನೇಯ ಸ್ವಾಮಿ ರಥೋತ್ಸವ ಇರುತ್ತೆ ಇವತ್ತು. ಸೊ ಚೆನ್ನಾಗಿ ಮಾಡ್ತಾರೆ ಗ್ರ್ಯಾಂಡಾಗಿ ಅಂದ್ಕೊಳ್ತೀನಿ. ಪ್ರತಿ ವರ್ಷ ಹೋಗೋಣ ಹೋಗೋಣ ಅಂತ, ಬಟ್ ಆಗಿಲ್ಲ. ಈ ವರ್ಷ ನನ್ನ ಸಬ್ಸ್ಕ್ರೈಬರ್ ಗಂಗಾ ಅವರು ಕೂಡ ನನ್ನ ಇನ್ವೈಟ್ ಮಾಡಿದ್ದಾರೆ. Thank you so much ನನ್ನ ಇನ್ವೈಟ್ ಮಾಡಿದ್ದಕ್ಕೆ. ಸೊ ಮೊನ್ನೆ ಡಿಮಾರ್ಟ್ಗೆ ಹೋದಾಗ ಕಾಲ್ ಮಾಡಿದ್ರು, ಈ ಥರ ಬನ್ನಿ ಹಬ್ಬಕ್ಕೆ, ಬೆಳಗ್ಗೆನೇ ಬನ್ನಿ ಅಂತ ಅಂದರು. ಗೊತ್ತಿರುತ್ತಲ್ವ, ಈ ಬೆಳಗ್ಗೆ ಕೆಲಸ, ಆ ಕೆಲಸ, ಈ ಕೆಲಸ ಇದ್ದೇ ಇರುತ್ತೆ. ಸೊ vlog ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ನೋಡಿ, ಈ ಕುಚ್ಚು ವರ್ಕ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದು ಕ್ರೋಶ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ಬಟ್ ಏನಂದರೆ ಬೇಬಿ ಕುಚ್ಚನ್ನು ಕಟ್ಟಬೇಕಿತ್ತು. ಸ್ಯಾಟರ್ಡೇನೋ ಫಂಕ್ಷನ್ ಇದೆ ಅಂತ ನನ್ನ ಫ್ರೆಂಡು, ಅವ್ರದ್ದೇನೋ ಫಂಕ್ಷನ್ ಇದೆಯಂತೆ, ಅದಕ್ಕೆ ಕಟ್ಕೊಡೆ ಅಂತ ಹೇಳಿದ್ಲು ಅಂದ್ಬಿಟ್ಟು ಎತ್ತಿಟ್ಕೊಂಡು ಕುತ್ಕೊಂಡಿದ್ದೀನಿ ಎಲ್ಲ ಕೆಲಸ ಮುಗಿಸಿ. ಸೊ ಅಡುಗೆ ಮಾಡೋ ಅಂಥದ್ದು ಏನಿಲ್ಲ. ನೆನ್ನೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ, ಅದೇ ಇದೆ. ಮತ್ತು ಬೆಳಗ್ಗೆ ವೆಜಿಟೇಬಲ್ ಹಾಕಿ ಬಾತ್ ಮಾಡಿದೆ, ವೆಜಿಟೇಬಲ್ ಬಾತ್. ಸೊ ಹಂಗಾಗಿ ಅದೇ ಇದೆ. ಇವಾಗೇನು ಅಡುಗೆ ಮಾಡೋ ಅಷ್ಟೇನಿಲ್ಲ. ಸೊ ಈವ್ನಿಂಗ್ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು, ನಾಳೆಯಿಂದನೇ ಎಕ್ಸಾಮ್ ನನ್ನ ಮಗನಿಗೆ. ಅಂದರೆ ಎಕ್ಸಾಮ್ ಅಂದರೆ ಪ್ರಿಪ್ರೇಟರಿ ಟೆಸ್ಟ್. ಸೊ ಕಂಪ್ಯೂಟರ್ ಇರೋದ್ರಿಂದ ಅದೇನಷ್ಟು ಕಷ್ಟ ಇಲ್ಲ. ಸೊ ಆರಾಮಾಗಿ ಓದ್ಕೊಳ್ತಾನೆ ಅದನ್ನು. ಸೊ ಬಂದ ತಕ್ಷಣ ಒಂದಷ್ಟು ರಿವೈಸ್ ಮಾಡಿಸ್ಬಿಟ್ಟು, ಹಸ್ಬೆಂಡ್ ಕೂಡ ಬರ್ತಾರಲ್ಲ ಕೆಲಸದಿಂದ, ಆಮೇಲೆ ದೇವ್ರ ದೀಪ ಎಲ್ಲ ಹಚ್ಚಿ, ಆಮೇಲೆ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಜಾತ್ರೆ ಎಲ್ಲ ನೋಡಿಕೊಂಡು, ಸಾಧ್ಯ ಆದರೆ ಗಂಗವ್ರ ಮನೆಗೂ ಕೂಡ ಹೋಗ್ಬಿಟ್ಟು ಬರ್ತೀವಿ. ಇನ್ವೈಟ್ ಮಾಡಿದ್ರು ಅಂತ ಹೇಳಿದ್ರೆ thank you so much. ನಾವು ನಮ್ಮನೆ ಹತ್ರ ಜಾತ್ರೆ ಆಗ್ದಾಗ ಏನು ಪರ್ಚೇಸ್ ಮಾಡೋಕ್ಕಾಗಿಲ್ಲ, ಜ್ವರ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಅಟ್ಲೀಸ್ಟ್ ಇಲ್ಲಾದರೂ ಏನೇನೆಲ್ಲ ಹಾಕಿರ್ತಾರೆ. ಮೊನ್ನೆ ಕೂಡ ಹೋಗ್ಬೇಕಾದ್ರೆ, ರೆಡಿ ಮಾಡ್ಕೋಬೇಕಾದ್ರೆ ಅಲ್ಲಿ ಸ್ಟಾಲ್ ಹಾಕೋದಕ್ಕೆ ಇದಾಗ್ತಾ ಇತ್ತು, ಮಾತುಕತೆ ನಡೀತಾ ಇತ್ತು. ಅಂದರೆ ಈ ಪ್ಲೇಸ್ ನಂದು, ಈ ಪ್ಲೇಸ್ ನಾನು ಹಾಕ್ತೀನಿ, ಆ ಥರ ಏನೋ ಮಾತುಕತೆಗಳು ಮಾಡ್ತಾಯಿದ್ರು. ಏನೇನೆಲ್ಲ ಸ್ಟಾಲ್ಗಳನ್ನ ಹಾಕಿರ್ತಾರೆ. ಮತ್ತು ಪಟಾಕಿ ಇವತ್ತೇ ಹೊಡಿತಾರ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಅವತ್ತು ನೈಟ್ ಹೋಗಿದಾಗಲೇ ಹೊಡೆದಿದ್ರು. ನೋಡೋಣ ಪಟಾಕಿ ಹೊಡಿತಾರ, ಏನೇನಾಗುತ್ತೆ. ಸೊ ಏನೇನೆಲ್ಲ ಪರ್ಚೇಸ್ ಮಾಡ್ಕೊಬರ್ತೀನಿ ನೋಡೋಣ. ಅಂದರೆ ನಾನೇನು ಸುಮ್ಮನೆ ಅದು ಇದು ಆ ಥರ ಎಲ್ಲ ತೊಗೊಳಕ್ಕೆ ಹೋಗಲ್ಲ. ಏನಾದರೂ ನನಗೆ ಡಿಫ್ರೆಂಟಾಗಿ ಕಾಣಬೇಕು, ಚೆನ್ನಾಗಿರಬೇಕು, ಅದು ಯೂಸ್ಫುಲ್ ಆಗುತ್ತೆ ನನಗೆ, ಆ ಥರ ಅನ್ನಿಸ್ಬೇಕು. ಆವಾಗಿದ್ದರೆ ಮಾತ್ರ ಆ ಥರ ತೊಗೊಳೋದು. ಒಂಥರ ಚೆನ್ನಾಗಿರುತ್ತೆ ಜಾತ್ರೆಯಲ್ಲಿ ಶಾಪಿಂಗ್ ಮಾಡೋಕ್ಕೆ. ಸೊ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಶಾಪಿಂಗ್ ಅಂದ್ರೇ ಹೆಣ್ಮಕ್ಳಿಗೆ ಪ್ರೀತಿ. ಅದರಲ್ಲೂ ಈ ಥರ ಏನಾದರೂ ಜಾತ್ರೆಯಲ್ಲಿ ಶಾಪಿಂಗ್ ಮಾಡಬೇಕು, ಡಿಫ್ರೆಂಟಾಗಿ ಕಾಣೋ ವಸ್ತುನ ಅಂದರೆ ಇನ್ನೂ ಖುಷಿ ಆಗುತ್ತೆ. ಸೊ ಈಗ ಸ್ವಲ್ಪ ಬೇಡ, ದೃಷ್ಟಿ ಬಿಟ್ಬಿಡುತ್ತೆ, ಆಮೇಲೆ ಎನರ್ಜೆಟಿಕ್ ಆಗಿದ್ದೀನಿ. ಸೊ ಹಾಗಾಗಿ ನೋಡ್ಕೊಂಡು ಬರೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಈವ್ನಿಂಗ್ ಹೋಗಿ ಏನೇನೆಲ್ಲ ಆಗುತ್ತೆ, ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು, ಸೊ ಅಲ್ಲೆಲ್ಲ ನೋಡ್ಕೊಂಡು ಬರ್ತೀನಿ ಜಾತ್ರೆನ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಇವಾಗ ಕುಚ್ಚು ವರ್ಕ್ ಕಂಪ್ಲೀಟ್ ಮಾಡಿಬಿಟ್ಟು, ಕಂಪ್ಲೀಟ್ ಆಗಲ್ಲ, ನೋಡ್ತೀನಿ, ಸಾಧ್ಯ ಆದಷ್ಟು ಕಂಪ್ಲೀಟ್ ಇವತ್ತು ಮಾಡ್ತೀನಿ. ಇನ್ನೂ ಒಂದು ಸೀರೆ ಇದೆ ಅಲ್ಲಿ, ಅದು ಕೂಡ ಕುಚ್ಚು ಕಟ್ಟಬೇಕು.
ಅಂದರೆ ಕ್ರೋಶ ವರ್ಕ್ ಕಂಪ್ಲೀಟ್ ಆಗಿದೆ, ಬೇಬಿ ಕುಚ್ಚು ಕಟ್ಟಬೇಕು. ಇದೆರಡು ವರ್ಕ್ ಇದೆ, ಅದನ್ನು ಮುಗಿಸ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು. ಅವ್ನು ಬಂದಮೇಲೆ ಏನೇನೆಲ್ಲ ಪ್ಲ್ಯಾನ್ ಆಗುತ್ತೆ ನೋಡೋಣ. ನಿನ್ನೆಯಿಂದ ಫೇಸ್ ಟು ಫೇಸ್ ಮಾತಾಡಲಿಲ್ವಲ್ಲ, ಹಾಗೆ ಒಂದು ಮಾತಾಡ್ಬಿಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇಲ್ಲಾಂದರೆ ಅದು ಕಟ್ಕೊಂಡು ಹಂಗೆ ಟೈಮ್ ಪಾಸ್ ಮಾಡಿಬಿಡ್ತಾ ಇದೆ. ಸೊ ಬಿಸಿಲು ಜಾಸ್ತಿ ಇರೋದ್ರಿಂದ ಸುಸ್ತು ಅನಿಸುತ್ತೆ. ಕೆಲಸ ಮಾಡಿ ನಾವು ಫ್ರೆಶಪ್ ಆಗಿ ಪೂಜೆ ಮಾಡೋದಂದರೆ ಸುಸ್ತು. ಅದಾದಮೇಲೆ ಇನ್ನೇನು ಮಾಡೋಕ್ಕೂ ಒಂಥರ ಎನರ್ಜಿನೇ ಇರೋದಿಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ಏನಪ್ಪ ಸಾಕಾಗ್ತಾಯಿದೆ ಇವಾಗಲೇ. ಇನ್ನು ಮಾರ್ಚ್ ಏಪ್ರಿಲೆಲ್ಲ ಹೆಂಗಪ್ಪ ಆ ಥರ ಅನಿಸ್ಬಿಟ್ಟು. ಕುಚ್ಚು ಕಟ್ತಾ ಕಟ್ತಾ ಹಾಗೆ ನನ್ನ ಮಗ ಕೂಡ ಸ್ಕೂಲಿಂದ ಬಂದ. ಸ್ಕೂಲಿಂದ ಬರ್ತಾ ಇದ್ದಂಗೆ ಹಿಂದೆನೇ ನಮ್ಮ ಮಾವ ಕೂಡ ಬಂದರು. ಆ್ಯಕ್ಚುಲಿ ಅವರು ಫ್ರೈಡೇನೇ ಬರ್ತೀನಿ ಅಂತ ಹೇಳಿದ್ದಿದ್ದು, ಬಟ್ ಏನೋ ಕೆಲಸ ಬಂತು ಅಂದ್ಬಿಟ್ಟು ಬರೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ನೆಕ್ಸ್ಟು ಅವತ್ತು ಬಂದ್ಬಿಟ್ಟು ವೆಡ್ನೆಸ್ಡೇ ಅಂದ್ಕೊಳ್ತೀನಿ. ಸೊ ವೆಡ್ನೆಸ್ಡೇ ಬಂದರು. ಬಂದಿದ್ದವರು ರೀಸನ್ ಏನಪ್ಪ ಅಂತೇಳಿದ್ರೆ, ಇವಾಗ ನಮ್ಮ ಮನೆ ಹತ್ರ ಎಲ್ಲ ಕಾವೇರಿ ನೀರು ಇದು ಮಾಡ್ತಾ ಇದ್ದಾರಲ್ಲ, ಸೊ ಮೀಟ್ರ್ ಹಾಕಿಸ್ಕೊಳ್ಬೇಕು ಇವಾಗ. ಸೊ ಹಂಗಾಗಿ ಅದರದ್ದು ಏನೇನಿದೆ ಡಾಕ್ಯುಮೆಂಟ್ ಅದನ್ನೆಲ್ಲ ತೊಗೊಂಡು ಬಂದಿದ್ದರು. ನಮ್ಮ ಮನೆ ಹಿಂದೆ ಮನೆಯವರು ಮಾಡಿಸಿದ್ರಂತೆ. ಸೊ ಅವ್ರ ಹತ್ರನೇ ಕೇಳಿಬಿಟ್ಟು ಮಾಡಿಸೋಣ ಅಂತೇಳ್ಬಿಟ್ಟು ಬಂದಿದ್ದಂಥದ್ದು. ಏನೇನೆಲ್ಲ ಬೇಕು ಡೀಟೇಲೆಲ್ಲ ತಿಳ್ಕೊಳ್ಳೋಣ ಅಂತ. ಬಟ್ ಅವತ್ತಿನ ದಿನ ಅವರು ಸಿಕ್ಕಲಿಲ್ಲ ನಮಗೆ. ಅವರು ಯಾರು ಮಾಡಿಕೊಡ್ತಾರಲ್ಲ ಅವರು ಸಿಕ್ಕಿರಲಿಲ್ಲ. ಸೊ ಜಸ್ಟ್ ಏನೇನು ಬೇಕು ಡಾಕ್ಯುಮೆಂಟ್ ಅಂತ ಅಷ್ಟೇ ಕೇಳಿಬಿಟ್ಟು ಅವರು ಮಾತಾಡಿಕೊಂಡು ಬಂದು ಏನಿತ್ತು ಏನಿಲ್ಲ ಅದನ್ನೆಲ್ಲ ನೋಡಿ ಸಪ್ರೇಟ್ ಮಾಡಿಬಿಟ್ಟು ಮತ್ತೆ ನಾಳೆ ಬರ್ತೀನಿ ಅಂತ ಹೇಳಿ ನಮ್ಮ ಮಾವ ಕೂಡ ಹೊರಟರು. ಅವತ್ತು ಜಾತ್ರೆ ಇದ್ದಿದ್ದರಿಂದ ಪಾಪ ಅವರು ನಮ್ಮ ಮನೆ ಹತ್ರ ಬಂದರೆ ಅಲ್ಲಿ ಆಟೋದಲ್ಲಿ ಹೋಗ್ಬಿಡ್ತಾರೆ ಮೇನ್ ರೋಡಿಗೆವರೆಗೂ. ಬಟ್ ಜಾತ್ರೆ ಇದ್ದಿದ್ದರಿಂದ ಅಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ರು. ಸೊ ಹಂಗಾಗಿ ಹಸ್ಬೆಂಡೇ ಮೇನ್ ರೋಡ್ವರೆಗೂ ಬಿಟ್ಕೊಟ್ರು ಅವ್ರನ್ನ. ಅಲ್ಲಿಂದ ಅವರು ಮನೆಗೆ ಹೋದರು. ಮತ್ತು ನನ್ನ ಮಗನ ಓದೋದು ಸ್ಟಾರ್ಟ್ ಆಯಿತು. ಅವತ್ತೇನೋ ತರಲೆ ಮಾಡ್ತಾಯಿದ್ದ, ನಾನು ಹೇಳ್ದಂಗೆ ರಿಪೀಟ್ ಮಾಡ್ತಾಯಿದ್ದ ಅದನ್ನು. ಅದಕ್ಕೆ ನನಗೆ ಅವನಿಗೆ ನಾನು ಏನೇನೋ ಹೇಳಿಸ್ತಾ ಇದ್ದೆ. ಸೊ ನಾನು ಕೋತಿ, ನಾನು ಕತ್ತೆ, ಆ ಥರ ಎಲ್ಲ ಹೇಳಿಸ್ತಾ ಇದ್ದೆ. ಅದನ್ನು ಅವನು ನಗಾಡ್ಕೊಂಡು ಹೇಳ್ತಾ ಇದ್ದ, ಹಾಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ, ಮಮ್ಮಿ ಇದನ್ನೆಲ್ಲ ಹಾಕ್ಬೇಡ ಪ್ಲೀಸ್ ಅಂತ ಹೇಳ್ಬಿಟ್ಟು. ಸೊ ಇರಲಿ ಬಿಡು, ಹಿಂಗೆ ನಮ್ಮದು ಜೋಕು ನಡೀತಾ ಇರುತ್ತೆ, ಜೊತೆಗೆ ಎಜುಕೇಷನು ನಡೀತಾ ಇರುತ್ತೆ. ಸೊ ಈ ಒಂದು ಏನು ನನ್ನ ಮನಸ್ಸಿನ ಅನಿಸಿಕೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೇನು ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಇದ್ರ ಜೊತೆಗೆ ನಾನು ಏನು ಜಾತ್ರೆಗೆಲ್ಲ ಹೋಗಿದ್ದು ಅದನ್ನೆಲ್ಲ ಈ ವಿಡಿಯೋದೆಲ್ಲ ಆ್ಯಡ್ ಮಾಡಿದ್ರೆ ತುಂಬಾ ದೊಡ್ಡ ವೀಡಿಯೋ ಆಗಿಬಿಡ್ತಾಯಿತ್ತು. ಸೊ ಅದು ಕೂಡ ಒಂದು 20 ಮಿನಿಟ್ಸ್ ವೀಡಿಯೋ ಇದೆ. ಸೊ ಹಾಗಾಗಿ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಜಾತ್ರೆಗೆ ಹೋಗಿದ್ದು, ದೇವಸ್ಥಾನಕ್ಕೆ ಹೋಗಿದ್ದು ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.
Video ಮಾಡ್ತಿಲ್ಲ.
ಚೇಂಜ್ ಮಾಡಿಬಿಟ್ಟೆ, ಚೇಂಜ್ ಮಾಡಿಬಿಟ್ಟೆ. ನಾನು ಹೇಳ್ದಂಗೆ ಹೇಳ್ತಾ ಇದ್ದ ಅವನು.
ವಾಚ್ ಮಾಡ್ಬಿಡ್ತೀನಿ ನಾ, ಚೇಂಜ್ ಮಾಡ್ಬಿಡ್ತೀನಿ ನಮ್ಮ.